ಕೇಂದ್ರ ಸರ್ಕಾರದ ವಿರುದ್ಧ ಎರಡು ವಿಚಾರವಾಗಿ ಪ್ರತಿಭಟನೆ ಮಾಡ್ತಿದ್ದೀರಿ.
ಹೌದು.
ನ್ಯಾಷನಲ್ ಹೆರಾಲ್ಡ್ ಕೇಸ್ ನಲ್ಲಿ ಯಾವುದೇ ಒಂದು ಹುರುಳಿಲ್ಲ ಅನ್ನುವಂಥದ್ದು ವಿಚಾರವಾಗಿ, ಇನ್ನೊಂದು ಮಹಾತ್ಮ ಗಾಂಧಿ ಅವರನ್ನ BJP ಎಲ್ಲ ಒಂದ್ ಕಡೆ ಮರೆ ಮಾಚ್ತಾ ಇದೆ ಅನ್ನುವಂಥ ವಿಚಾರ ಇಟ್ಕೊಂಡು ಏನ್ ಹೇಳ್ತೀರಿ?
ಹೌದು. ಹೌದು ಸರ್, ಈಗ ನೋಡಿ, BJP ಅವ್ರು ಏನಾಗ್ತಾ ಇದೆ ಅಂದ್ರೆ ವಾಕ್ ಸ್ವಾತಂತ್ರ್ಯ ಮತ್ತೆ ಮನುಷ್ಯನ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳಿಕ್ಕೆ ಮತ್ತೆ ಅವರು ಎಲ್ಲರೂ ಅವರ ಅಡಿಯಾಳಾಗಿರ್ಬೇಕು ಅನ್ನೋದನ್ನ ಅವರು ಮನದಟ್ಟು ಮಾಡಿಕೊಂಡು ಈ ಒಂದು ನ್ಯಾಷನಲ್ ಹೆರಾಲ್ಡ್ ಅನ್ನೋ ಕೇಸ್ನಲ್ಲಿ ನಮ್ಮ ಕಾಂಗ್ರೆಸ್ಸಿನ ಅಧಿನಾಯಕಿಯಾದಂಥ ಸೋನಿಯಾ ಗಾಂಧಿ ಅವರ ಮೇಲೆ ಸುಳ್ಳ ಸಲ್ಲದ ಸುಳ್ಳು ಆರೋಪಗಳನ್ನ ಹಾಕಿ, ಮತ್ತೆ ನಮ್ಮ ರಾಹುಲ್ ಗಾಂಧಿ ಅವರ ಮೇಲೆ ಸುಳ್ಳು ಸುಳ್ಳು ಆರೋಪಗಳನ್ನ ಹಾಕಿ ನಮಗೆ ಈ MP election ಬರುವಂತ ಸಮಯದಲ್ಲಿ ಜನಗಳ ಮನಸ್ಸಲ್ಲಿ ತಪ್ಪು ಕಲ್ಪನೆಗಳನ್ನ ಕಲ್ಪಿಸಲು ನಮ್ಮ ಅಧಿನಾಯಕಿ ಸೋನಿಯಾ ಗಾಂಧಿ ಅವರ ಮೇಲೆ ಮತ್ತೆ ರಾಹುಲ್ ಗಾಂಧಿ ಅವರ ಮೇಲೆ ಈ ತರ ಒಂದು ಕೆಟ್ಟದಾದಂತ ಒಂದು ಕೇಸನ್ನು ಹಾಕಿ, ಯಾವುದೇ ಉರುಳಿಲ್ಲದ ಕೇಸನ್ನು ಹಾಕಿ ಇವತ್ತು ನಮಗೆ ದ್ರೋಹವನ್ನು ಬಗ್ದಿದ್ದಾರೆ. ಈ ಕಾಂಗ್ರೆಸ್ ಪಕ್ಷವನ್ನ ಅವರು ಮಟ್ಟ ಹಾಕ್ಬೇಕು ಅಂತ ಹೋಗ್ತಾರೆ. ಕಾಂಗ್ರೆಸ್ ಪಕ್ಷನ ಮಟ್ಟ ಹಾಕೋದಷ್ಟು ಸುಲಭ ಅಲ್ಲ. ನಮ್ಮಂತ ಕಾರ್ಯಕರ್ತರು ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಮತ್ತೆ dk shivakumar ಅವರು, ಮೊನ್ನೆ ಸಿದ್ದರಾಮಯ್ಯವರ ಕೈ ಬೆಲ್ಲಕ್ಕೆ ನಾವೆಲ್ಲ ನಿಂತು ಕಾಂಗ್ರೆಸ್ ಪಕ್ಷವನ್ನ ಬೆಳೆಸಿ ದೇಶವನ್ನ ಉಳಿಸ್ಕೊಳ್ಳುವಂತ ಕಾರ್ಯಕ್ರಮನ ಮಾಡ್ತೀವಿ. ಹಾಗೆ ಇವತ್ತು ಮಹಾತ್ಮ ಗಾಂಧಿ ಅವರ ಹೆಸರನ್ನ ತೆಗೆದು ಇವತ್ತು ಅವರು ಶ್ರೀರಾಮಚಂದ್ರನ ಹೆಸರನ್ನ ಇಡ್ತಾರೆ. ಮಹಾತ್ಮ ಗಾಂಧಿ ಅವರು ಇಡೀ ಜಗತ್ತಿಗೆ ಗೊತ್ತಿರುವಂತ ವಿಚಾರ, ಅಖಂಡ ಭಾರತವನ್ನ ನಿರ್ಮಾಣ ಮಾಡಲು ಅವರು ಪಟ್ಟಂತ ಕಷ್ಟ, ಮಹಾತ್ಮ ಅಂತ ಹೆಸರು ಬಂದಿರೋದಕ್ಕೆ ಆ ಒಂದು ಹೆಸರು. ಆದರೆ ಇವರು ಮಹಾತ್ಮ ಗಾಂಧಿ ಅವರ ಹೆಸರನ್ನ ತೆಗೆದು ಶ್ರೀರಾಮಚಂದ್ರನ ಹೆಸರು ಇಡಬೇಕಾಗ್ತಾ ಹೊರಟಿದ್ದಾರೆ. ಅವ್ರಿಗೆ ಎಷ್ಟು ದುಷ್ಟರು ಅಂತ ಹೇಳಿದ್ರೆ, ಅವ್ರು ಮಾಡುವಂತ ಕೆಲಸವನ್ನ ಮರೆಮಾಚಿ ಜನಗಳಿಗೆ ಕೊಡುವಂತ ಸೌಕರ್ಯವನ್ನ ಮರೆಮಾಚಕ್ಕೋಸ್ಕರ ಶ್ರೀರಾಮಚಂದ್ರನ ಹೆಸರು ಇಟ್ಟಿದ್ದಾರೆ. ಶ್ರೀರಾಮಚಂದ್ರ ಜಗತ್ತಿಗೆ ಬೆಳಕು ಕೊಡುವಂತ ಮನುಷ್ಯ. ಶ್ರೀರಾಮಚಂದ್ರನ ಹೆಸರಿಟ್ರೆ ಫ್ರೀ ಎಜುಕೇಶನ್ ಕೊಡಬೇಕು, ಫ್ರೀ ಹೆಲ್ತ್ ಕೊಡಬೇಕು, ಎಲ್ಲಾ ಯುವಕರಿಗೆ ಕೆಲಸ ಸಿಗುವಂತೆ ಮಾಡಬೇಕು. ಇಂಥ ಒಂದು ಕೆಲಸ ಮಾಡಿದ್ರೆ ಮಾತ್ರ ಶ್ರೀರಾಮಚಂದ್ರನ ಹೆಸರಿಡಬೇಕು. ಈಗ ಕೇವಲ ಹೋಗಿ ರೈತರಿಗೆ ಕೊಡುವಂತ ಒಂದು ಸಣ್ಣ ಅನುದಾನದ ಹೆಸರಲ್ಲಿ ಶ್ರೀರಾಮಚಂದ್ರನ ಬಳಸ್ಕೊಂಡು ಅದನ್ನ ಏನಕ್ಕಂದ್ರೆ ಅವ್ರು ಕೊಡುವಂತ ಅನುದಾನವನ್ನೇ ಎರಡು ಭಾಗ ಮಾಡಿ ಇವತ್ತು ಶ್ರೀರಾಮಚಂದ್ರನ ಹೆಸರಿಗೆ ಕಳಂಕನ ತರುವಂತಲ್ಲಿ BJP ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಹಿಂದೂಗಳು ತಲೆ ಬಗ್ಸುವಂತ ಕೆಲಸವನ್ನ BJP ಮಾಡ್ತಾ ಇದೆ. ಆದರೆ ಮಹಾತ್ಮ ಗಾಂಧಿ ಇವತ್ತು ಅಖಂಡ ಭಾರತವನ್ನ ನಿರ್ಮಾಣ ಮಾಡಿದಂತ ಮಹಾತ್ಮ ಗಾಂಧಿ ಅವರಿಗೆ ದ್ರೋಹವನ್ನ ಬಗೆದು ಇಡೀ ಜಗತ್ತು ಅವ್ರನ್ನ ಮಹಾತ್ಮ ಗಾಂಧಿ ಅಂತ ಕರೆಯೋದಕ್ಕೆ ಇವರು ಅದಕ್ಕೆ ಕಳಂಕವನ್ನ ಹಚ್ಚಿ ಮಸಿ ಬಳಿತಾ ಇದ್ದಾರೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.